ಕಮರ್ಷಿಯಲ್ ಬಿಟ್ಟು ಬೇರೆ ಏನಾದ್ರು ಇದೆಯಾ ಅದರಲ್ಲಿ? ಸೆಲೆಕ್ಷನ್ ತಾನೇ ಯಾಗ ಅವ್ರಿಗೆ ಇಷ್ಟ ಬರೋರು ಸೆಲೆಕ್ಟ್ ಮಾಡ್ಕೊಂತಾರೆ. ಎಲ್ಲಾರು ಅದೇನೋ ಹೇಳ್ದಂಗೆ ಹಂಗಿರೋರೇನೆ, ಒಬ್ರು ಕೂಡ ನ್ಯಾಯವಾಗಿಲ್ಲ.
ಇಲ್ಲಮ್ಮ, ನೋಡಲ್ಲ, ಆ, ಇಷ್ಟ ಇಲ್ಲ ನನಗೆ, ಇಷ್ಟ ಇಲ್ಲ ನನಗೆ.
ಅವ್ರ ಮಕ್ಕಳೆಲ್ಲ ನೋಡದೇ ಇರೋ ಮಕ್ಕ ಯಾವ್ದಾದ್ರು ಇದೆಯಾ? ಯಾವ್ದಾದ್ರು ಒಂದ್ರಲ್ಲಿ ಕಿತ್ತೋಗಿರೋರು, ಯಾವ್ದಾದ್ರು ಒಂದ್ ಮಾಡಿ ಫೇಲ್ಯೂರ್ ಆಗಿರೋರು ಅಂತವ್ರನ್ನೇ ಎಲ್ಲ ಹಾಕ್ತಾರೆ.
ಸಿನಿ ನೋಡ್ಲಿಕ್ಕೆ ಜಗಳ ಮಾಡೋದು ಕಮ್ಮಿ ಮಾಡಿ, ಸ್ವಲ್ಪ ಇದೆಲ್ಲ ಸ್ಕಿಲ್ಸ್ ಇರುತ್ತಲ್ಲ, ಆ ಥರ ಗೇಮ್ಸ್ ಗೇಮ್ಸ್ ಇರುತ್ತಲ್ಲ, ಅದನ್ನ ಜಾಸ್ತಿ ಮಾಡಿದ್ರೆ ಪ್ರಾಬ್ಲಮ್ ನೋಡ್ಬೋದು.
ಆ ಪ್ರೋಗ್ರಾಮ್ಗೋಸ್ಕರ ಕಾಯ್ತಾ ಇರ್ತಾರೆ. ಅಡಿಗೆ ಗಿಡಿಗೆ ಎಲ್ಲ ಪಕ್ಕದಲ್ಲಿ ಇಟ್ಬಿಟ್ಟು ಬೇಕಾದ್ರೆ ಪಾರ್ಸಲ್ ತರ್ಸ್ಕೊಂತಾರೆ. ಊಟ ಟೈಮ್ ಊಟ ಬೇಕಾದ್ರೆ ಆರ್ಡರ್ ಮಾಡು ಅಂದ್ಬಿಟ್ರೆ.
ಹಾಲ್ನಲ್ಲಿ ಟಿವಿ ನೋಡ್ತಾ ಇದ್ರೆ ನಾವು ರೂಮಲ್ಲಿ ಹೋಗಿ ಸುಮ್ಮನೆ ಇದು ಮಾಡ್ತೀವಿ, ಕುತ್ಕೋತೀವಿ.
ನಮಗೆ ಟೈಮ್ ಇಲ್ಲ.
ಯೂಶಲಿ ಮಕ್ಕಳೇ ಅಲ್ವಾ? ಮಕ್ಕಳು ಅವರು ಕಾಲೇಜ್ ಸ್ಟೂಡೆಂಟ್ಸ್ ಮಕ್ಕಳು ಜಾಸ್ತಿ ಇಷ್ಟಪಟ್ಟು ನೋಡ್ತಾರೆ. ಇನ್ನು ವಯಸ್ಸಾದವ್ರು ನಮ್ಮಂಥವ್ರು ಒಂದು ಫಿಫ್ಟಿ ಕ್ಲಾಸ್ ಆಗಿರೋರು ಅವರು ಸ್ವಲ್ಪ ನೋಡ್ತೀವಿ, ಎಂಟರ್ಟೈನ್ಮೆಂಟ್ ಆಗಾಗಿ ನೋಡ್ತೀವಿ. ಇನ್ನೊಂದು ಇನ್ನೊಂದು ಬಿಸ್ನೆಸ್ ಬಂದು kichcha sudeep. ಹೌದು ಹೌದು, ಸಾಟರ್ಡೆ ಎಪಿಸೋಡು ಅದು ನೋಡೇ ನೋಡ್ತೀವಿ.
ನಮ್ಮ ಸೊಸೆ ಒಬ್ರು ನೋಡ್ತಾರೆ, ನಮ್ಮ ಚಿಕ್ಕ ಮಗನೂ ನೋಡ್ತಾರೆ. ನಾವೆಲ್ಲ ಸ್ವಲ್ಪ ಲೇಟಾಗಿ ಹೋಗ್ತೀವಿ, ಅಷ್ಟರೊಳಗೆ ಮುಗ್ದೋಗ್ತದೆ. ಇಲ್ಲ ನಮ್ದು ಯಾವ್ದೋ ಕೆಲಸ ದೂರ ಹೋಗಿರ್ತೀವಿ, ಬರುವಾಗ.
ನೀವೆಲ್ರಿಗೂ ಗೊತ್ತಿರೋ ಹಾಗೆ ರಿಯಾಲಿಟಿ ಶೋ ಅಲ್ಲಿ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರೋದು ಅಂದ್ರೆ ಅದು ಬಿಗ್ ಬಾಸ್ ಶೋ. ಸೊ ಈ ಬಿಗ್ ಬಾಸ್ ಶೋ ಅಲ್ಲಿ ಒಂದು ಯೂತ್ಸು ಇಲ್ಲ ಒಂದು ಏಜ್ ಕ್ಯಾಟಗರಿವರೆಗೂ ಮಾತ್ರ ಬಿಗ್ ಬಾಸ್ನ ನೋಡ್ತಾರೆ. ಸೊ ಸೀನಿಯರ್ಸ್ ಏನಾದರೂ ಈ ಬಿಗ್ ಬಾಸ್ನ ನೋಡಬೇಕು ಅಂತಂದ್ರೆ ಅವ್ರಿಗೆ ಇಷ್ಟ ಆಗತ್ತಾ, ಇಷ್ಟ ಆಗಲ್ವಾ ಅನ್ನೋದನ್ನ ನಾವು ಸೀನಿಯರ್ಸ್ ಹತ್ರ ಕೇಳೋಣ. ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಇವಾಗ ಸೀನಿಯರ್ಸ್ ನೋಡಬೇಕು ಅಂತಂದ್ರೆ ಏನನ್ನ ಬೆಟರ್ ಮಾಡ್ಕೋಬೇಕು ಈ ಶೋ ಅಲ್ಲಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸರ್, ಬಿಗ್ ಬಾಸ್ ನೋಡ್ತೀರಾ ನೀವು? ಕನ್ನಡ ಸೀಸನ್ ಬಿಗ್ ಬಾಸ್
ನೋಡ್ತೀನಿ, ಅಷ್ಟೊಂದಿಲ್ಲ, ಸುಮಾರಾಗಿ.
ಹೌದಾ? ಯಾಕೆ ನೋಡಿ ಎಷ್ಟು ಇಷ್ಟ ಆಗತ್ತಾ ನಿಮ್ಗೆ ಬಿಗ್ ಬಾಸ್ ಬರ್ತಿರೋ?
ಪರವಾಗಿಲ್ಲ, ಏನೋ ಕಿತ್ತಾಡ್ತಾರಲ್ಲ, ಜಗಳ ಮಾಡ್ತಾರಲ್ಲ, ಅದೇ ಒಂಥರ.
ಓಕೆ ಹಾ ಯಾಕೆ ಇಷ್ಟ ನಿಮ್ಗೆ? ಇಷ್ಟ ಆಗತ್ತಾ, ಇಷ್ಟ ಆಗಲ್ವಾ ಬಿಗ್ ಬಾಸ್?
ಪರವಾಗಿಲ್ಲ.
ಯಾವಾಗ ಯಾವಾಗ ನೋಡ್ತೀರಾ?
ಮನೆಯಲ್ಲಿ ಅಮ್ಮ ಮಿಸ್ಸಸ್ ಹಾಕಿದಾಗ ನೋಡ್ತೀನಿ ಅಷ್ಟೇ.
ಹಾ ನೀವಾಗೆ ನೋಡ್ಬೇಕು ಅಂತ ಅನ್ಸಲ್ವಾ ಬಿಗ್ ಬಾಸ್?
ನಾವು ನಾನು ಒಂದೊಂದ್ಸರಿ ನೋಡ್ತೀನಿ ಅಷ್ಟೇ, ಮನೇಲಿ ಯಾರು ಇಲ್ಲದೆ ಇದ್ದಾಗ.
ಓಕೆ, ಯಾರು ಇಷ್ಟ ಆಗ್ತಾರೆ ನಿಮ್ಗೆ ಬಿಗ್ ಬಾಸ್ ಅಲ್ಲಿ?
ಸದ್ಯಕ್ಕೆ ಅವನು ಏನ ಗಿಲ್ಲಿ.
ಗಿಲ್ಲಿ, ಗಿಲ್ಲಿ.
ಅವನು.
ಯಾರು ಇಷ್ಟ ಆಗಲ್ಲ?
ಇಲ್ಲ, ಇಷ್ಟ ಆಗಿಲ್ಲ ಅಂತ ಯಾರು ಇಲ್ಲ, ಎಲ್ಲ ಇಷ್ಟ ಆಗ್ತಾರೆ.
ಸರ್, ಈಗ ಆಸ್ ಎ ಸಿಟಿಸನ್ ಆಗಿ ನೀವು ಸೀನಿಯರ್ ಸಿಟಿಸನ್ ಆಗಿ ಬಿಗ್ ಬಾಸ್ ಶೋ ಮೇಲೆ ನಿಮ್ಮ ಅಭಿಪ್ರಾಯ ಏನು ಸರ್?
ಹ್ಮ್ ಪರವಾಗಿಲ್ಲ. ನಾನು ಪಾಪ ಪ್ರತಿಯೊಬ್ಬರಿಗೂ ಒಂದೊಂದು ಇವಾಗ ಟ್ಯಾಲೆಂಟ್ ಇರುತ್ತೆ, ಟ್ಯಾಲೆಂಟ್ ತೋರಿಸ್ಲಿಕ್ಕೆ ಬರ್ತಾರೆ ಅವರು. ಟ್ಯಾಲೆಂಟ್ ಲಕ್ ಚೆನ್ನಾಗಿದ್ದವ್ರು ಗೆಲ್ತಾರೆ, ಲಕ್ ಇಲ್ಲದವ್ರು ಸೋಲ್ತಾರೆ ಅಷ್ಟೇ. ಎಲ್ಲರಿಗೂ ಟ್ಯಾಲೆಂಟ್ ಇದ್ದೇ ಇರುತ್ತೆ, ತೋರಿಸ್ಲಿಕ್ಕೆ ಒಂದು ಅವಕಾಶ ಇದೆ ಒಂದಷ್ಟು ಇಲ್ಲವ್ರಿಗೆ.
ಓಕೆ, ಇವಾಗ ಸೀನಿಯರ್ಸ್ ನೋಡೋ ತರ ಬಿಗ್ ಬಾಸ್ ನ ಒಂದು ಬೆಟರ್ ಮಾಡ್ಬೇಕಂದ್ರೆ ಏನು ಸರಿ ಮಾಡ್ಕೋಬೇಕಂತ? ಇವಾಗ ತುಂಬಾ ಜನ ಸೀನಿಯರ್ಸ್ ನೋಡಲ್ಲ, ಜಗಳ ಮಾಡ್ತಾರೆ ಅದು.
ಹೌದು. ಆ, ಆ.
ಏನ್ ಆ, ಸರಿ ಮಾಡ್ಕೊಂಡ್ರೆ, ಯಾವ ತರ ಕಂಟೆಸ್ಟೆಂಟ್ ನ ಒಳಗಡೆ ಕರ್ಕೊಂಡ್ ಬಂದ್ರೆ ಸೀನಿಯರ್ಸ್ ನೋಡಕ್ಕೆ ಚೆನ್ನಾಗಿರುತ್ತೆ?
ಸಿನಿ ನೋಡ್ಲಿಕ್ಕೆ ಅಂದ್ರೆ ಜಗಳ ಮಾಡೋದು ಕಮ್ಮಿ ಮಾಡಿ, ಸ್ವಲ್ಪ ಇದೆಲ್ಲ ಸ್ಕಿಲ್ಸ್ ಇರುತ್ತಲ್ಲ, ಆ ಥರ ಗೇಮ್ಸ್ ಗೇಮ್ಸ್ ಇರುತ್ತಲ್ಲ, ಅದನ್ನ ಜಾಸ್ತಿ ಮಾಡಿದ್ರೆ ಪ್ರಾಬ್ಲಮ್ ನೋಡ್ಬೋದು ಸೀನಿಯರ್ಸ್.
ಹಂಗಂದ್ರೆ ನೋಡ್ಬೋದು.
ಮನೇಲಿ ಯಾರ್ಯಾರು ನೋಡ್ತಾರೆ?
ನಾನು, ಮಿಸಸ್ಸು, ಮಗಳು ನೋಡ್ತಾರೆ, ಅಳಿಯ ನೋಡ್ತಾನೆ.
ಅವರೆಲ್ಲ ಅವರೆಲ್ಲರಿಗೂ ಇಷ್ಟ?
ಆ, ಇಷ್ಟ ಆಗುತ್ತೆ ಅವ್ರು.
ಈ ಎಲ್ಲ ನ್ಯೂಸ್ ಅಂತಾನೆ ರೀ. ಎಲ್ಲ ಯಾಕೆ ನೋಡ್ಬೇಕು ಫಸ್ಟ್ ಆಫ್ ಆಲ್ ಅದನ್ನ ಹೇಳಿ.
ಓಕೆ ಸರ್, ಯಾಕೆ ನೋಡ್ಬಾರ್ದು ಅಂದ್ರೆ ನಮ್ದು
ಇಲ್ಲ ಇಲ್ಲ, ನಮ್ಮ ನಮ್ ಕ್ವಶನ್ ನಿಮ್ಮ ಏಜ್ಗೆ ನೀವು ಕೇಳ್ತಿದ್ರಾ ಯಾಕೆ ನೋಡಲ್ಲ ಅಂತ, ಯಾಕೆ ನೋಡ್ಬೇಕಂತ ನಮ್ಮ ಏಜ್ಗೆ ನಾವು ಕೇಳ್ತಾ ಇದ್ವಿ.
ಅದೇ ಸರ್, ಇವಾಗ ಸೀನಿಯರ್ ಸಿಟಿಸನ್ಸ್ ಬಿಗ್ ಬಾಸ್ ನ ನೋಡ್ಬೇಕಂತ ಅನ್ನೋ ತರ ಯಾವ ತರ ಕಂಟೆಂಟ್ ಮಾಡ್ಬೇಕಂತ ಅನ್ಸುತ್ತೆ ಈ ಬಿಗ್ ಬಾಸ್?
ಹಾ
ಇವಾಗ ಬಿಗ್ ಬಾಸ್ ಬೇರೆ ಏಜ್ ಕೆಟಗರಿ ಏನಾದ್ರು ಚೇಂಜ್ ಮಾಡ್ಕೊಂಡ್ರೆ, ಸೊ ಆ ತರ ಏನಾದ್ರು ಇದ್ರೆ ನೀವು ನೋಡಕ್ ಇಂಟ್ರೆಸ್ಟ್ ಬರುತ್ತೆ?
ನೀವು
ಎಲ್ಲ ಕಮರ್ಷಿಯಲ್ ಅದರಲ್ಲಿ ನೋಡಿ, ನಾನು ನೋಡಿದ್ದೀನಿ ಬಿಗ್ ಬಾಸ್ ಇಲ್ಲ ಅಂತಲ್ಲ, ನೋಡ್ತೀನಿ. ಕಮರ್ಷಿಯಲ್ ಬಿಟ್ಟು ಬೇರೆ ಏನಾದ್ರು ಇದೆಯಾ ಅದರಲ್ಲಿ? ಸೆಲೆಕ್ಷನ್ ತಾನೇ ಯಾವ ಅವ್ರಿಗೆ ಇಷ್ಟ ಬರೋರ್ಗೆ ಸರ್ ಸೆಲೆಕ್ಟ್ ಮಾಡ್ಕೊತಾರೆ. ಎಲ್ಲರೂ ಅದೇನೋ ಹೇಳ್ದಂಗೆ ಹಂಗಿರೋರೇನೆ, ಒಬ್ಬರು ಕೂಡ ನ್ಯಾಯವಾಗಿಲ್ಲ. ಕಂಟೆಂಟ್ಸ್ ಏನಾದರೂ ಸ್ಟೂಡೆಂಟ್ಸ್ ಯಾರಾದ್ರು ತಗೊಳ್ತಾರ? ಸ್ಟೂಡೆಂಟ್ಸ್ ಏನಾದರೂ ಏನೋ ಸ್ಟೂಡೆಂಟ್ಸ್ಗೆ ಅವರಿಗೆ ಏನಾದರೂ ಒಂದು ವಿಷಯ ಬರುತ್ತೆ. ಇವ್ರು ಎಲ್ಲ ಈಗ ಈಗ ಯಾವುದೋ ಒಂದು ಫೀಲ್ಡಲ್ಲಿ ಇರ್ತಾರೆ, ಅವ್ರು ಫೇಲ್ಯೂರ್ ಆಗಿರ್ತಾರೆ ಅಥವಾ ಸಕ್ಸಸ್ ಆಗಿರ್ತಾರೆ, ಅದು ಬೇರೆ ಸಮಾಚಾರ. ಅಂಥವ್ರನ್ನೇ ತಗೊಂಡು ಉಜ್ಜೋದು. ಅವ್ರಿಗೆ ಇನ್ಫ್ಲೂಯೆನ್ಸ್ ಯಾರು ಇದೆಯೋ, ಅವ್ರಿಗೆ ಬೇಕಾಗಿರೋರು ಯಾರೋ ಕ್ಯಾಂಡಿಡೇಟ್ಸ್ ಅವರೇ. ಅವ್ರ ಮಕ್ಕಳೆಲ್ಲ ನೋಡದೇ ಇರೋ ಮಕ್ಕ ಯಾವ್ದಾದ್ರು ಇದೆಯಾ? ಯಾವ್ದಾದ್ರಲ್ಲಿ ಒಂದ್ರಲ್ಲಿ ಕಿತ್ತೋಗಿರೋರು, ಯಾವ್ದಾದ್ರಲ್ಲಿ ಒಂದು ಮಾಡಿ ಫೇಲ್ಯೂರ್ ಆಗಿರೋರು ಅಂಥವ್ರನ್ನೇ ಎಲ್ಲ ಹಾಕೊಂಡಿರ್ತಾರೆ. ಅಂದರೆ ಅವ್ರ ಸೆಲೆಕ್ಷನೇನೆ ಅವ್ರಿಗೆ ಬೇಕಾಗಿರೋರು ಹಾಕ್ಕೊಂತಾರೆ, ಅವ್ರಿಗೆ ಬೇಕಾಗಿರೋರು ನೋಡ್ಕೊಂತಾರೆ ಅಷ್ಟೇ. ಆ, ಬೇಕಾಗಿರೋರು ಹಾಕ್ಕೊಂತಾರೆ, ಅವರು ಏನೋ ನೋಡ್ಕೊಂಡು
ಯಾವ ತರ ಆ, ಇದ್ರನ್ನ
ಅದೇ ಪ್ರೊಡಕ್ಟಿವಿಟಿ ಪ್ರೊಡಕ್ಟಿವಿಟಿ ನಿಮ್ಮಂತ ನೀವೆಲ್ಲ ಯಂಗ್ಸ್ಟರ್ಸ್ ಅಲ್ವಾ? ನಿಮ್ ಯಂಗ್ಸ್ಟರ್ಸ್ ಏನು ಕಲಿತೀರ ಅದರಲ್ಲೇ ಹೇಳಿ? ನಮ್ದು ಬಿಡ್ರಿ, ಏಜ್ ಆಗಿದೆ. ನಿಮ್ಮ ಯಂಗ್ಸ್ಟರ್ಸ್ ಕಲಿಯಂಥದ್ದು ಏನಿದೆ ಅದರಲ್ಲಿ ಹೇಳಿ, ಒಂದು ಹೇಳಿ, ನೀವೇ ಹೇಳಿ.
ಅಂದ್ರೆ ಸೀನಿಯರ್ ಸಿಟಿಸನ್ಸ್ ಅಲ್ಲ ಅಂತ ಬಿಗ್ ಬಾಸ್?
ಎಲ್ಲ ಸೀನಿಯರ್ ಸಿಟಿಸನ್ಸ್ ಅಲ್ಲ ಅಂತಲ್ಲ, ಒಳ್ಳೇದು ಸಹ ವಯಸ್ಸಾಗಿರೋರು ನೋಡಬಾರ್ದಂತಲ್ಲ. ಈ ಎಸ್ಪೆಷಲಿ ನೀವು ಸೀನಿಯರ್, ನೀವು ಯಂಗ್ಸ್ಟರ್ಸ್ ತಿಳ್ಕೊಳ್ಳೋದು ಏನಿದೆ ಅದರಲ್ಲಿ?
ಬರೀ ಎಂಟರ್ಟೈನ್ಮೆಂಟ್ ಅಷ್ಟೇ ಅಂತ.
ಅಷ್ಟೇ. ಅದರಲ್ಲಿ ಅಡ್ವರ್ಟೈಸ್ಮೆಂಟು ಇದು ಬ- ಬರೀ ದುಡ್ಡು ಮಾಡೋದೇ. ಅವ್ರುಗಳು ಆ ಪ್ರೋಗ್ರಾಮ್ ಇಟ್ಕೊಂಡ್ಬಿಟ್ಟು ದುಡ್ಡು ಮಾಡ್ತಿದ್ದಾರೆ ಅಷ್ಟೇನೆ, ಬೇರೆ ಇನ್ನೇನಿದೆ ಅದರಲ್ಲಿ?
ಓಕೆ ಸರ್, ಇವಾಗ ಸೀನಿಯರ್ ಸಿಟಿಸನ್ಸ್ ನೋಡೋ ತರ ಏನ್ ಮಾಡ್ಬೋದು ಬಿಗ್ ಬಾಸ್?
ಸೀನಿಯರ್ ಈಗ ಸೀನಿಯರ್ ಸಿಟಿಸನ್ಸ್ಗೆ ಹೇಳ್ತೀನಿ ಕೇಳಿ, ಈಗ ಕೆಲವು ಈ ಬೆನಿಫಿಟ್ಸ್ ಎಲ್ಲ ಕೆಲವು ಇದೆ, ಅದ್ರ ಬಗ್ಗೆ ಈಗಲೂ ತಿಳ್ಕೊಂಡು ತಿಳ್ಕೊಳ್ಳದೆ ಇರೋರು ಇದ್ದಾರೆ.
ಬರ್ಬೇಕು ಅನ್ನೋ ತರ.
ಕೆಲವು ಹೇಳ್ತಾರೆ, ಅದು ಬರಲ್ಲ. ಏನು ಬೇಡ, ಫಾರ್ ಎಕ್ಸಾಂಪಲ್ ಲೈಫ್ ಸರ್ಟಿಫಿಕೇಟ್ ಒಂದು ಕೊಡಬೇಕು. ಆ ಲೈಫ್ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೆ ಎಷ್ಟು ಕಷ್ಟ ಬೀಳ್ತಾರೆ ಗೊತ್ತಾ? ಲೈಫ್ ಸರ್ಟಿಫಿಕೇಟ್ ಕೊಡೋದಕ್ಕೆ ಓ ನಿಮ್ಮ ಮೊಬೈಲಲ್ಲೇ ಆ್ಯಪ್ ಕೊಟ್ಬಿಟ್ಟಿದೀವಿ ಅಂತಾರೆ. ಎಲ್ಲರೂ ವಯಸ್ಸಾಗಿರೋರೆಲ್ಲನೂ ಆ್ಯಪ್ಗೂ ನಮಗೂ ಸಂಬಂಧನೇ ಇರಲ್ಲ. ನಿಮ್ಮಂಥವ್ರಿಗೇನೆ ಅದು. ಈಗ ನೋಡಿ, ಇದು ಇಟ್ಕೊಂಡಿದ್ವಿ, ಏನಕ್ಕೆ ಗೊತ್ತಾ? ನಾವು ಇಟ್ಕೊಂಡಿದ್ವಿ ಮೊಬೈಲ, ಏನಕ್ಕೆ ಹೇಳಿ?
ಫೋನ್ ಬರುತ್ತಾ ಹೋಗುತ್ತೆ.
ಆ, ಅಷ್ಟೇ, ಅದಕ್ಕೆ ಯೂಸ್ ಮಾಡ್ತೀವಿ ಹೊತ್ತು ಇನ್ನೇನು ಇನ್ನೇನಿರ್ತದೆ? ಬಿಗ್ ಬಾಸು ನಿಮ್ಮಂಥವ್ರಿಗೆ ಸರಿ ಅದು. ನೀವೇನು ಕ ಈಗ ನಾನು ನಿಮಗೆ ಕೇಳ್ತೀನಿ, ಈಗ ಬಿಗ್ ಬಾಸ್ ನೋಡಿ ನೀವೇನು ಸಾಧಿಸ್ತೀರಾ? ನಿಮ್ಗೇನು ಯೂಸ್ ಆಗ್ತದೆ ಹೇಳಿ ಯಂಗ್ಸ್ಟರ್ಸ್ಗೆ?
ಒಂದೂವರೆ ಗಂಟೆ ಟೈಮ್ ವೇಸ್ಟ್ ಆಗುತ್ತೆ.
ಒಂದೂವರೆ ಗಂಟೆ ಟೈಮ್
ಸಿಗುತ್ತೆ. ಏನೋ ರಾತ್ರಿ ಮಲ್ಗ್ಬೇಕಾದ್ರೆ.
ಒಂದ್ ಸ್ವಲ್ಪ ಮಜಾ ಮಾಡ್ಕೊಂಡು ಮಾಡ್ಕೋಬೋದು ಅಂತ.
ಏ ಈಗ
ನನ್ನ ಪ್ರಶ್ನೆ ಸರ್, ಇವಾಗ ಸೀನಿಯರ್ ಸಿಟಿಸನ್ಸ್ ಬಿಗ್ ಬಾಸ್ ನ ನೋಡ್ಬೇಕು ಅಂತಂದ್ರೆ ಯಾವ ತರ ಕಂಟೆಸ್ಟೆಂಟ್ ನ ತಂದ್ರೆ ಸಿಟಿಸನ್ಸ್ ನೋಡಕ್ಕೆ ಇಷ್ಟ ಆಗುತ್ತೆ ಅನ್ನೋದು.
ಅದು ಅದು ನಾವು ಹೇಳಕ್ ಆಗೋದಿಲ್ಲ. ಈ ತರ ತನ್ನಿ ಅಂತಂದ್ರೆ ಒಬ್ಬೊಬ್ರಿಗೆ ಒಂಥರ.
ಆನ್ ಮಾಡಿದ್ರೆ ನೀವೇನ್ ನೋಡಕ್ಕೆ ಇಷ್ಟಪಡ್ತೀರಾ?
ನ್ಯೂಸ್ ನೋಡ್ತೀವಿ, ನ್ಯೂಸ್ ಒಂದು ನೋಡ್ತೀವಿ. ಈ ಬೇರೆ ಯಾವ್ದು
ಎಂಟರ್ಟೈನ್ಮೆಂಟ್ ಅಂತ ಬಂದ್ರೆ ಏನ್ ನೋಡ್ತೀರಾ?
ಎಂಟರ್ಟೈನ್ಮೆಂಟ್ ಅಂತಂದ್ರೆ ಇದೆ, ಮ- ಈ ಮನೆಯಲ್ಲಿ ಹಾಕಿರ್ತಾರೆ, ಇಲ್ಲ ನಿಮ್ಮಂಥವ್ರ ಮಕ್ಕಳೇ ಇರ್ತಾರೆ ಮನೆಯಲ್ಲೇ. ಇನ್ನು ನಾವು ಏನೋ ಇಷ್ಟ ಬಂದಿದ್ದು ನೋಡೋಕ್ಕಾಗಲ್ವಲ್ಲ, ಅವ್ರ ಇಷ್ಟ ಬಂದಿದ್ದೆ ನಾವು ನೋಡ್ಬೇಕು. ಈಗ ನಾ
ನಿಮಗೆ ನಿಮಗೆ ಇದು ನಿಮ್ಗೆ ಇದು ಇಷ್ಟ ಅಂತ ನಿಮ್ಗೆ ಯಾವ್ದು ಅನ್ಸುತ್ತೆ? ಈಗ ಟಿವಿ ಆನ್ ಮಾಡಿದ್ರೆ ನ್ಯೂಸ್ Entertainment department ಅಲ್ಲಿ ನಿಮ್ಗೆ ಯಾವ್ದು ನೋಡ್ಬೇಕಂತ ಇಷ್ಟ ಆಗುತ್ತೆ?
Entertainment.
ಎಂಟರ್ಟೈನ್ಮೆಂಟ್ ಅಂತ ಅಂದ್ಬಿಟ್ಟು ನಮ್ದೇನು ಇಲ್ಲ ಬಿಡಿ, ಯಾವ ಥರ ಏನಿಲ್ಲ.
ಸಿನಿಮಾ ಏನು ನೋಡಲ್ಲ?
ಅವೆಲ್ಲ ಅಷ್ಟೇ ಅಷ್ಟೇ.
ಸಾಂಗ್ಸ್ ಕೇಳೋದಷ್ಟೇ.
ಎಲ್ಲ ಮೊಬೈಲಲ್ಲೇ ಅವೈಲೇಬಲ್ ಇದೆಯಲ್ಲ, ಅದು ಬೇಕಾಗಿರೋದು ಹಾಕೊಂತೀವಿ. ಜೊತೆಗೆ ಮನೆಯಲ್ಲಿ ಇಂಡಿಪೆಂಡೆಂಟ್ ಆಗಿ ನೋಡೋಕ್ಕಾಗಲ್ಲ. ಈಗ ನೀವು ಹೇಳಲ್ಲ, ಬಿಗ್ ಬಾಸ್ ಟೈಮಲ್ಲಿ ಬಿಗ್ ಬಾಸೇ ಹಾಕ್ಕೊಂತಾರೆ ಅವರು. ಅದನ್ನ ನಾವು ಅವ್ರನ್ನ ಬಿಟ್ಟು ನಾವು ಬೇರೆ ಏನು ಹಾಕೋಕ್ಕಾಗಲ್ಲ.
ಈಗ ನಿಮ್ಮ ಮನೇಲಿ ಬಿಗ್ ಬಾಸ್ ಹಾಕಿರ್ತಾರೆ, ನಿಮ್ಮ ಮಕ್ಕಳಾಗಿರ್ಬೋದು ನೋಡ್ತಾ ಇರ್ತಾರೆ, ಅವಾಗ ನಿಮ್ಗೆ ಹೆಂಗ್ ಅನ್ಸುತ್ತೆ?
ಏನೋ ಅವರು ಈಗ ಒಬ್ಬೊಬ್ಬರು ಸ್ಟೇ ಟೇಸ್ಟ್ ನಮ್ಮ ಅವ್ರ ಟೇಸ್ಟ್ ನಮ್ಮ
ಅಲ್ಲ, ನಿಮಗೆ ಪರ್ಸನಲ್ ನಿಮ್ಗೆ ಏನ್ ಫೀಲ್ ಆಗುತ್ತೆ?
ಇರಿಟೇಷನ್ ಆಗುತ್ತೆ ಅಷ್ಟೇ. ಸುಮ್ಮನೆ ಸೈಲೆಂಟ್ ಆಗಿ ನಾವು ಪಕ್ಕಕ್ಕೆ ಹೋಗ್ಬಿಡ್ತೀವಿ ಅಷ್ಟೇನೆ. ಹಾಂ. ಬಿಗ್ ಹಾ?
ನಿಮಗೆ ಇಂಟ್ರೆಸ್ಟ್ ಬರಲ್ಲ? ಅಂದ್ರೆ ಅದ್ ಹಾಕಿರ್ತಾರಲ್ವಾ, ನೋಡಿದಾಗ ನಿಮ್ಗೆ ಇಂಟ್ರೆಸ್ಟ್ ಬರಲ್ಲ?
ಈಗ ನೀವೇ ಸ- ಮಕ್ಕಳಲ್ಲಪ್ಪ, ನೀವು ಮಕ್ಕಳು ತಾನೆ, ನೀವೇನು ಕಲಿತಿದ್ದ ಎಂದು ಹೇಳಿ, ನೀವೇನು ಅದನ್ನ
ಇವಾಗ ಬಿಗ್ ಬಾಸ್ ನ ಏನ್ ಸರಿ ಮಾಡ್ಕೋಬೇಕು? ಈಗ ಒಂದು ಅಯ್ಯೋ ಸಮಾಜಕ್ಕೆ ಒಂದು ಮೆಸೇಜ್ ಬರೋ ತರ ಮಾಡ್ಬೇಕಂದ್ರೆ?
ಅದೊಂದು ಬಿಸ್ನೆಸ್ ಅಷ್ಟೇನೆ. ಅವ್ರು ಮಾಡ್ತಾ ಇರೋದು ಯಾರೋ ಮಾಡ್ತಾರೆ, ಮಾ those are doing the program, ಅದೇ ಬೆನಿಫಿಟೆಡ್ ಅವ್ರಿಗೆ ಬೇಕು. ಯಾ ಇದಿಲ್ಲ ಅಂದ್ರೆ ಇನ್ನೊಂದು ಮಾಡ್ತಾರೆ. ಬಿಗ್ ಬಾಸ್ ಒಂದೇ ಅಲ್ಲ, ಸ್ವಲ್ಪ ದಿವಸ ಹೋದ್ಮೇಲೆ ಅಲ್ಲಿ ಕಿತ್ತೋಗತ್ತೆ, ಆಮೇಲೆ ಬೇರೆ ಇನ್ನೊಂದು ತರ್ತಾರೆ. ಅಂದರೆ ಬಿಸ್ನೆಸ್ ಅಷ್ಟೇನೆ, it is A business ಅಷ್ಟೇ. ಅದಕ್ಕೋಸ್ಕರ ಮಾಡ್ತಾರೆ. ಟಿ ವಿನಲ್ಲಿ ನೋಡೋ ನೋಡ್ತಾರೆ. ಅದು ಕೆಲವರು ನಾವು ನೋಡಿಲ್ಲ ಅಂತ ಬೇರೆಯವ್ರು ಯಾರು ನೋಡದೇ ಇರಲ್ಲ, ಅದನ್ನೇ ನೋಡೋ. ಎಸ್ಪೆಷಲಿ ಹೆಣ್ಮಕ್ಳು ಇರ್ತಾರೆ, ಭಾರಿ ಆ ಆ ಪ್ರೋಗ್ರಾಮ್ಗೋಸ್ಕರ ಕಾಯ್ತಾ ಇರ್ತಾರೆ. ಅಡಿಗೆ ಗಿಡಿಗೆ ಎಲ್ಲ ಪಕ್ಕದಲ್ಲಿ ಇಟ್ಬಿಟ್ಟು ಬೇಕಾದ್ರೆ ಪಾರ್ಸಲ್ ತರ್ಸ್ಕೊಂತಾರೆ ಊಟ ಟೈಮು. ಊಟ ಬೇಕಾದ್ರೆ ಆರ್ಡರ್ ಮಾಡು ಅಂದ್ಬಿಡ್ತಾರೆ, ಯಾಕಂದ್ರೆ ಮನೆಗೆ ಬರುತ್ತಲ್ಲ. ಹಾಗಾಗಿ ಅದು ಅವ್ರಿಗೆ ಬೆನಿಫಿಟ್ ಆಗುತ್ತೆ ಅಷ್ಟು, ಬೇರೆ ಇನ್ನೇನು. ಅದು ಒಂದು ಇವು ಒಳ್ಳೇದಕ್ಕೋಸ್ಕರ ಏನೋ ಕಲಿತಾರೆ ಅಂತವಲ್ಲ, ಸುಳ್ಳು. ಏನು ಕಲಿತಾರೆ ನೀವು ಹೇಳಿ, ಒಂದು ಎಕ್ಸಾಂಪಲ್ ಹೇಳಿ. ಏನು ಜಗಳ ಮಾಡೋದು, ಆ ಊಟಕ್ಕೆ ಜಗಳ ಮಾಡೋದು, ಅವ್ರ ಮೇಲೆ ಇವ್ರು ಚಾಡಿ ಹೇಳೋದು.
ಮತ್ತೆ ಯಾಕೆ ಇಷ್ಟು ಹೈಪ್ ಇದೆ?
ಏನ?
ಅಂದ್ರೆ ಫುಲ್ ಟ್ರೆಂಡಿಂಗು, ಜನ ಎಲ್ಲ.
ಹೂನಪ್ಪ, ನೀವೇ ತಾನೆ ನೋಡೋದು, ಯಂಗ್ಸ್ಟರ್ಸ್ ನೀವೇ ತಾನೆ ನೋಡೋದು, ನೀವು ಹೈಪ್ ಮಾಡೋದು ಯಾರು ಸರ್? ಒಂದು ವಿಷಯ ಹೇಳ್ತೀನಿ ಕೇಳಿ, ಅದ್ರಲ್ಲಿ ಕಲಿಯೋದು ಏನಿದೆ ಹೇಳಿ ಸರ್? ಕ್ಯಾಂಡಿಡೇಟ್ಸ್ ನೀವು ಸೆಲೆಕ್ಟ್ ಮಾಡೋದು ರಾಂಗೆ, ಅಲ್ಲಿ ನಡೆಯೋದು ಏನು ನಡೀತಾ ಇದೆ ಹೇಳಿ, ಏನು ನಡೀತದೆ? ಅದು ಕಲಿಯೋಂಥದ್ದು ಏನಿದೆ? ಸೆಲೆಕ್ಷನ್ನೂ ಬೇಕಾಗಿರೋರೇ ಮಾಡೋದು, ಅವ್ರಿಗೆ ಬೇಕಾಗಿರೋರು ಅವ್ರು ತಂದು ಹಾಕ್ಕೊಳ್ತಾರೆ. ಅವರು ಟೈಮ್ ಪಾಸ್ ಮಾಡ್ಬೇಕು, ದುಡ್ಡು ಬರುತ್ತೆ, ಯಾವುದೋ ಒಂದು ಈ ಈ ಥರ ಈ ಥರ ಇದರಲ್ಲಿ ಬರುತ್ತೆ, ಏನು ಅಡ್ವರ್ಟೈಸ್ಮೆಂಟಲ್ಲಿ ಬರುತ್ತೆ ಅವ್ರಿಗೆ, ಆ, ಮಾಡ್ತಾರೆ ಅಷ್ಟೇ.
ಅಷ್ಟೇ, ಬಿಸ್ನೆಸ್ ಅಷ್ಟೇನೆ.
ನಿಮಗೆ ಇಷ್ಟ ಆಗಲ್ಲ ಬಿಗ್ ಬಾಸ್ ಅಷ್ಟೇ?
ಇಲ್ಲ, ಖಂಡಿತ ಇಲ್ಲ.
ಸರ್, ನಿಮ್ಗೆ ನಿಮ್ಮ ಅಭಿಪ್ರಾಯ ಒಂದು ಹೇಳ್ಬಿಡಿ sir. Bigg Boss show ಬಗ್ಗೆ ನಿಮ್ಮ ಅಭಿಪ್ರಾಯ.
Bigg Boss show ಬಗ್ಗೆ ಹೇಳಿ ಅಷ್ಟೇ. ನಿಮ್ಮ ಅಭಿಪ್ರಾಯ ಅಷ್ಟೇ.
ಬಿಗ್ ಬಾಸ್ ಇದು ಅದೇ ಇದು ಇದಕ್ಕಷ್ಟೇ ನಿನ್ನೆ ಅದು ಬಿಸ್ನೆಸ್. ಹ್ಮ್.
ಸೊ ಇವಾಗ ಬಿಗ್ ಬಾಸ್ ಬಂದಾಗಿಂದ Colors Kannada number one T R P ತಗೋತಾ ಇದೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡೋರು ಇರ್ತಾರೆ, ನೋಡೋರು ಜನ ಜಾಸ್ತಿ ನೋಡ್ತಾರೆ, ಅದಕ್ಕೆ ನಂಬರ್ ಒನ್ ಇರುತ್ತೆ. ಅದೇ ಇದಕ್ಕೆ- ಅದಕ್ಕೆ ನಾವು ಇದು ನಾವು ನೋಡಲ್ಲ ಅಷ್ಟೇ.
ಇವಾಗ ಮನೇಲಿ ಹಾಕೊಂಡಿರ್ತಾರಲ್ಲ, ಅವಾಗ ನಿಮ್ಗೆ ನೋಡ್ಬೇಕಂತ ಅನ್ಸಲ್ವಾ?
ಇಲ್ಲ,
ವಾಯ್ಸ್ ಎಲ್ಲ ಕೇಳಿ ಇದ್ ಮಾಡಿದಾಗ ಮನೇಲಿ
ನೋಡ್ಬೇಕು ಅಂತ ನಾವು ಇದು ಮಾಡ್ತಾ ಇದ್ರೆ ನಾವು ರೂಮ್ಗೆ ಹೋಗಿ ಮ- ಇದು ಇದ್ಕೋತೀವಿ. ಅವ್ರು ಅಲ್ಲಿ ಟಿವಿ ನೋಡ್ತಾ ಇದ್ರೆ ನಾವು ರೂಮಲ್ಲಿ ಹೋಗಿ ಸುಮ್ಮನೆ ಇದು ಮಾಡ್ತೀವಿ, ಕುತ್ಕೋತೀವಿ.
ಯಾರೆಲ್ಲ ನೋಡ್ತಾರೆ ನಿಮ್ ಮನೇಲಿ?
ನಮ್ಮ ಮಿಸಸ್ಸು ಮತ್ತೆ ನಮ್ಮ ಮಕ್ಕಳುಗಳು ನೋಡ್ತಾರೆ.
ಯಾಕೆ ನಿಮಗೆ ಇಷ್ಟ ಆಗಲ್ಲ?
ನಮ್ಗೆ ಅದು ಇಷ್ಟ ಆಗಲ್ಲ, ಅದು ಬಿಸ್ನೆಸ್ ಮೈಂಡೆಡ್ ಇದ್ರದ್ದು, ಅದಕ್ಕೆ ನಮ್ಗೆ ಇಷ್ಟ ಆಗಲ್ಲ, ನೋಡಲ್ಲ ನಾವು.
ರಿಯಾಲಿಟಿ ಗೊತ್ತಿದೆ ನಿಮಗೆ, ಅದಕ್ಕೆ ಇಷ್ಟ ಆಗಲ್ಲ.
ಇಲ್ಲಮ್ಮ, ನೋಡಮ್ಮ.
ಯಾಕೆ ನೋಡಲ್ಲ?
ಆ, ಇಷ್ಟ ಇಲ್ಲ ನನಗೆ.
ಹೌದೇ?
ಇಷ್ಟ ಇಲ್ಲ ನನಗೆ.
ಸೊ ನೀವು ಚೆನ್ನಾಗ್ ಮಾಡಿದ್ರು ಕೂಡ ಬಿಗ್ ಬಾಸ್ ನೋಡಲ್ಲ ಅಂತನಾ ನೀವು?
ಇಲ್ಲ, ನಾವು ಜನಗಳ ಅಭಿಪ್ರಾಯ ಕೇಳಿದೀವಿ, ಎಲ್ಲರೂ ನೋಡ್ತಾರೆ, ಬಟ್ ನಾನು ನೋಡಲ್ಲ ಅಷ್ಟೇ. ನನಗೆ ಅದು ಇಷ್ಟ ಇಲ್ಲ. ನನಗೆ ಬಿಗ್ ಬಾಸ್ ನೋಡೋದು ಇಷ್ಟ ಇಲ್ಲ ಅಷ್ಟೇ.
ನಿಮಗೆ ಇಷ್ಟ ಯಾಕೆ?
ಅದು ಅದನ್ನ ಅದನ್ನ ನಾನು ಹೇಗೆ ಹೇಳಿ? ನನಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ, ಅದು ಮನಸ್ಸಿಲ್ಲ, ಮನಸ್ಸಿಲ್ಲ.
ಮನೇಲಾದ್ರೂ ಹಾಕೊಂಡ್ ಕೂತ್ಕೊಂಡಿರ್ತಾರಲ್ಲ, ಅವಾಗಾದ್ರೂ ನೀವು ನೋಡಿರ್ತೀರಾ ಏನಾದ್ರು?
ಮನೇಲಿ
ಏನ್ ಅನ್ಸುತ್ತೆ?
ಹಾ, ಅದು ಒಂದ್ ಸೀನ್ ಎರಡು ಸೀನ್ ನೋಡ್ಬೋದು, ಬಟ್ ಇಂಟ್ರೆಸ್ಟ್ ಆಗಿ ನಾನು ಬಿಗ್ ಬಾಸ್ ನೋಡ್ಲೇಬೇಕು ಅಂತ ನಾನು ಅದಕ್ಕೋಸ್ಕರ ಟೈಮ್ ಇದು ಮಾಡೋದು, ಟೈಮ್ ಕಳೆಯಲ್ಲ. ಬಟ್ ಮನೇಲಿ ಹಾಕುವಾಗ ಸುಮ್ಮನೆ ನೋಡ್ಕೊಂಡು ಹೋಗ್ಬೋದು ಅಷ್ಟೇ.
ಮನೇಲಿ ಮನೇಲಿ ಯಾರ್ಯಾರು ನೋಡ್ತಾರೆ?
ನನಗೆ ಅದು ಅರ್ಥನೇ ಆಗಲ್ಲ. ಮನೇಲಿ ಎಲ್ಲರೂ ನೋಡ್ತಾರೆ, ಎಲ್ಲರೂ ನೋಡ್ತಾರೆ ಮನೇಲಿ.
ಓಕೆ.
ಮನೇಲಿ ನಾನೊಬ್ಬ, ನನಗೊಂದು ಇಷ್ಟ ಇಲ್ಲ ಅಷ್ಟೇ, ನಾನೊಬ್ಬ ಇಲ್ಲ, ಮನೇಲಿ ಎಲ್ಲರೂ ನೋಡ್ತಾರೆ. ಬೇಕಾದಷ್ಟು ಜನ ಹೊರಗಡೆ ಜನನೂ ಕೂಡ ಹೇಳ್ತಾರೆ, ನೋಡ್ತಾರೆ. ಅದಕ್ಕೋಸ್ಕರ ಬಿಗ್ ಬಾಸ್ ಟೈಮು ಮನೆಗೆ ಹೋಗ್ತಾರೆ.
ಓಕೆ.
ನನಗೆ ಇಷ್ಟ ಇಲ್ಲ ಅಷ್ಟೇ.
ನಿಮಗೆ ವೈಯಕ್ತಿಕವಾಗಿ ನಿಮಗೆ ಇಷ್ಟ
ಇಷ್ಟ ಇಲ್ಲ, ಇಷ್ಟ ಇಲ್ಲ.
ಇಷ್ಟ ಆಗ್ಬೇಕು ಅನ್ನೋ ತರ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಬಿಗ್ ಬಾಸ್ ಈ ತರ?
ಇಲ್ಲ, ಆ ಥರ ಏನಿಲ್ಲ, ಆ, ಆ ಥರ ಏನಿಲ್ಲ ನನಗೆ. ಅದು ಅದು ಅದನ್ನ ವಿವರಿಸೋದಕ್ಕಾಗಲ್ಲ, ಬಟ್ ನನ್ಗೆ ಇಷ್ಟ ಇಲ್ಲ ಅಷ್ಟೇ. ಅದನ್ನೆಲ್ಲ ನಾನು ಇಷ್ಟಪಡಲ್ಲ. ನೋಡಿ, ಹಾ, ಇವ್ರು ನೋಡ್ತಾರೆ, ನಾವು ಕೇಳಿ.
ಯಾಕೆ?
ಯಾಕೆ ಯಾಕೆ ನೋಡಲ್ಲ?
ನಮಗೆ ಟೈಮ್ ಇಲ್ಲ.
ಟೈಮ್ ಇಲ್ಲ. ಈಗ ಮನೇಲಿ ನೋಡ್ತಿರ್ತಾರಲ್ಲ, ಅವಾಗ ನೋಡ್ಬೇಕಂತ ಅನ್ಸಲ್ವಾ ನಿಮ್ಗೆ ಅದು voice ಎಲ್ಲ?
ಅದೇ ನಾವೇನಾರು ಬೇಗ ಮನೆಗೆ ಹೋದ್ರೆ ನೋಡ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಅದೇ ಇವಾಗ ನೋಡಿದೀರಾ ಈ ಸೀಸನ್?
ನೋಡಿದೀವಿ ನೋಡಿದೀವಿ.
ಅದೇ ಏನೋ ಹೆಂಗ್ ಅನ್ಸುತ್ತೆ ನಿಮ್ಗೆ ಅದ್ ನೋಡಿದಾಗ?
ಚೆನ್ನಾಗಿದೆ ಅಮ್ಮ.
ಚೆನ್ನಾಗಿದೆ.
ಎಲ್ಲ ಒಳ್ಳೆ ಪೈಪೋಟಿ ಇದೆ, ಫಸ್ಟ್ ಕ್ಲಾಸಾಗಿ ಮಾತಾಡ್ತಾರೆ, ಅದೆಲ್ಲ ಕಲಿಬೇಕು ನಾವು, ಅದು ಒಳ್ಳೇದು. ಯಾಕೋದ ಒಬ್ರು ಮುರ್ಕೊಳ್ಳೋದು, ತಿರ್ಗಿ ಅವ್ರನ್ನ ಬಂದು ಸಮಾಧಾನ ಮಾಡೋದು, ಅದೆಲ್ಲ ಚೆನ್ನಾಗಿದೆ ಅಲ್ಲ. ಮನೇಲಿ ಅದೇ ಥರ ನಡೀತಾ ಇದೆ, ಕೆಲವು ಮನೆಗಳಲ್ಲಿ ನಡೀತಾ ಇರುತ್ತೆ. ಅದನ್ನು ನೋಡಿ ಇವರೆಲ್ಲ ಕಲಿಬೇಕು, ಬೇರೆ ಏನಿಲ್ಲ ಅಲ್ಲಿ. ಅದು ಒಂಥರ ಒಳ್ಳೆ ಕ ಸ್ಟೋರಿ ಇಲ್ಲ, ಮನೆಗೆ ಒಂಥರ ಬೇಕು ಅದು.
ಇವಾಗ ಕಲರ್ಸ್ ಕನ್ನಡದಲ್ಲಿ ನಂಬರ್ ಒನ್ ರಿಯಾಲಿಟಿ ಶೋ ಅದೇ ಆಗಿದೆ. ಸೊ ಹಂಗಾಗಿ ಅದು ಬಿಗ್ ಬಾಸ್ ಇಂದಾನೇ ಆಗಿದೆ ಅನ್ನೋದು ಬರ್ತಾ ಇದೆ. ಸೊ ಅದಕ್ಕೆ ಏನ್ ಹೇಳ್ತೀರಾ? ಸೊ ಅದು ಒಳ್ಳೆ ಶೋ ಆಗಿದೆ ಅಲ್ವಾ? ಸೊ
ಒಳ್ಳೆ ಶೋ, ಒಳ್ಳೆ ಶೋ ಆಗಿದೆ. ಆಮೇಲೆ ಅದ್ರ ಒಳ್ಳೆ ಒಳ್ಳೆ ಸ್ಟೋರಿ ಎಲ್ಲ ಹಾಕಿದ್ದಾರೆ, ಅದೆಲ್ಲ ತುಂಬ ಬೇಕಾಗಿದ್ದ ಸ್ಟೋರಿನದು. ಅವು ಅದನ್ನ ನಡೆಸಿರೋದು, ಮನೇಲಿ ನಡೀತಾ ಇರೋದೆಲ್ಲ ಸ್ವಲ್ಪ ನೋಡಿ ಬುದ್ಧಿ ಬರಲಿ ಅಂತ ಕೂಡ ಅದರಲ್ಲಿ ಬರ್ತಾ ಇದೆ. ನಾನು ನೋಡಿದ್ದೀನಿ, ಅದು ಒಂದು ಚೆನ್ನಾಗಿದೆ.
ಮನೇಲಿ ಯಾರ್ಯಾರು ನೋಡ್ತಾರೆ?
ಇವಾಗ ನಿಮ್ ವೈಫ್ ಆಗ್ಲಿ ಯಾರೇ ಹಾ
ಇಲ್ಲ, ನಮ್ಮ ಸೊಸೆ ನೋಡ್ತಾರೆ, ಅವರು ನಮ್ಮ ಸೊಸೆ ಒಬ್ರು ನೋಡ್ತಾರೆ, ನಮ್ಮ ಚಿಕ್ಕ ಮಗನೂ ನೋಡ್ತಾನೆ. ನಾವೆಲ್ಲ ಸ್ವಲ್ಪ ಲೇಟಾಗಿ ಹೋಗ್ತೀವಿ, ಅಷ್ಟರೊಳಗೆ ಮುಗ್ದೋಗ್ತದೆ. ಇಲ್ಲ ನಮ್ದು ಯಾವುದೋ ಕೆಲಸಗಳು ದೂರ ಹೋಗಿರ್ತೀವಿ, ಬರುವಾಗ ಮುಗ್ದದ ಅಷ್ಟು, ಬೇರೆ ಏನಿಲ್ಲ. ನಾವು ಯಾವ ಫ್ರೀ ಇರೋ ಟೈಮಲ್ಲಿ ಗ್ಯಾರಂಟಿ ನೋಡ್ತೀವಿ.
ಈಗ ನೀವು ನೋಡ್ಬೇಕು ಅಂತಂದ್ರೆ ಬಿಗ್ ಬಾಸ್ ಅಲ್ಲಿ ಏನ್ ಕೊಟ್ರೆ ನೀವು ನೋಡ್ತೀರಾ? ಈಗ ನಿಮಗೆ ಇಂಟ್ರೆಸ್ಟ್ ಬರ್ಬೇಕು ಅಂತಂದ್ರೆ?
ಏನು ಮೇಡಮ್, ಯಾವುದು ಕೊಡೋದಂತಲ್ಲ, ಇವಾಗ ನಮಗೆ ಹತ್ತಿರ ಇದ್ದರೆ ನಾವು ಕೆಲಸದಿಂದ ಬೇಗ ಬರ್ತೀವಿ, ನೋಡ್ಬೋದು.
ಓಕೆ.
ದೂರದಿಂದ ಬರುವಾಗ ನಾವು ಬರೋದೇ ಸುಮಾರು ಒಂಬತ್ತು ಹತ್ತು ಗಂಟೆ ಇದ್ದರೆ ಹತ್ತು ಗಂಟೆ ಬಂದು ಎಲ್ಲಿ ನೋಡ್ತೀವಿ? ಅಲ್ಲಿ ಮುಗಿದೋಗ್ತದೆ ಅಲ್ವಾ?
ಹಾ.
ಆದ್ದರಿಂದ ನಮ್ಗೆ ಬೇರೆ ಏನಿಲ್ಲ. ನಾನು ನೋಡ್ತಾ ಇದ್ದೆ ಆವಾಗಲ. ಇವಾಗ ಔಟ್ರು ಹೋಗ್ತೀವಲ್ಲ, ದೂರ ಆದ್ರ ಮೇಲೆ ಬರೋಕ್ಕಾಗಲ್ಲ. ಸ್ವಲ್ಪ ಮಕ್ಕಳೆಲ್ಲ ಎಲ್ಲ ನೋಡ್ತಾರೆ ಬಿಡಿ, ಫಸ್ಟ್ ಕ್ಲಾಸ್ ಆಗಿದೆ. ಅವರು sudeep ಚೆನ್ನಾಗಿ ಮಾಡ್ತಾರೆ, ಫಸ್ಟ್ ಕ್ಲಾಸು ಅದೆಲ್ಲ ಹೇಳ್ಬೋರ್ದು ಅನ್ನೋ ಪಕ್ಕಾ ಮಾಡ್ತಾರೆ. ಅದು ತಮಿಳಿಗೆಲ್ಲ ಸೂಪರಾಗಿ ಮಾಡ್ತಾರೆ. ಅದು ನಮಗೆ ತುಂಬ ಇಷ್ಟ ಇದೆ.
ಓಕೆ, ಅಂದ್ರೆ ನಿಮಗೆ ಇವಾಗ ವೀಕ್ ಸ್ಯಾಟರ್ಡೆ ಎಪಿಸೋಡ್ ಆದ್ರೂ ನೋಡ್ತೀರಾ, ಸ್ಯಾಟರ್ಡೆ ಸಂಡೇ ಮಾತ್ರ?
ಹಾಂ, ಅದು ನೋಡ್ತೀವಿ, ಅದು ನೋಡ್ತೀವಿ ನೋಡ್ತೀವಿ. ಆಮೇಲೆ ನಮ್ಮ ಮಗಳು ಶ್ರೀರಾಮ್ಪುರದಲ್ಲಿ ಇದ್ದಾಳೆ, ಅವ್ಳು ಪ್ರೀತಿ ನಮ್ಮ ಮೊಮ್ಮಗಳು ನೋಡ್ತಾಳೆ, ಅವರು ನೋಡ್ತಾರೆ.
ಓಕೆ.
ಅವರು ಮಿಸ್ ಮಿಸ್ಸಾ ಮಾಡಲ್ಲ.
ಹಾ ಹಾ.
ಹ್ಞೂ, ಅದು ಓಕೆ.
ಓಕೆ.
ಹಾಂ, okay.
Thank ಈ ಸೀಸನ್ ಬಿಗ್ ಬಾಸ್ ಹೆಂಗಿದೆ ಅನ್ಸುತ್ತೆ ನಿಮ್ಗೆ?
ಈಗ ಸೀಸನ್ ಚೆನ್ನಾಗಿದೆ, ಬಟ್ ಏನಂತಂದರೆ ಮನ್ಸಲ್ಲಿ ಒಂದು ಕೆಟ್ಟ ಭಾವನೆ ಇಟ್ಕೊಂಡು ಮಾತಾಡೋದು.